ಶ್ರೀರಾಮನವಮಿ ವ್ರತಕತೆ. ಒಂದಾನೊಂದು ದಿನ ಅಗಸ್ತ್ಯ ಮಹಾಮುನಿಯು ಸುತೀಕ್ಷ್ಣ ಋಷಿಯನ್ನು ಕುರಿತು, ಎಲೈ ಮುನಿವರ್ಯನೇ, ಚೈತ್ರಶುದ್ಧ ನವಮಿಯ ದಿನವು ಮಹಾಶ್ರೇಷ್ಠವಾದುದು. ಹೇಗೆಂದರೆ ಆ ದಿನವು ಶ್ರೀರಾಮಚಂದ್ರನ ಜನ್ಮದಿನವಾಗುತ್ತದೆ. ಪ್ರತಿಯೊಬ್ಬರೂ ನವಮಿಯ ದಿನ ಪ್ರಾತಃ ಕಾಲ ಎದ್ದು ಸ್ನಾನ ಸಂಧ್ಯಾದಿ ಕ್ರಿಯೆಗಳನ್ನು ನಿರ್ವರ್ತಿಸಿ ಉಪವಾಸವನ್ನು ಮಾಡಿ ರಾತ್ರಿ ಜಾಗರಣೆಯನ್ನೂ ಮಾಡಬೇಕು. ದಶಮಿಯ ದಿನ ಪ್ರಾತಃ ಕಾಲ ಎದ್ದು ವಿಧಿಗನುಸಾರವಾಗಿ ಶ್ರೀರಾಮರಿಗೆ ಪೂಜೆಯನ್ನು ಮಾಡಿ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಿ ನಂತರ ತಾನು ಊಟವನ್ನು ಮಾಡಬೇಕು. ಈ ರೀತಿ ಮಾಡುವುದರಿಂದ ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪವು ಪರಿಹಾರವಾಗುವುದು. ಯಾರು ಈ ಶ್ರೀರಾಮನವಮಿಯ ದಿನ ಊಟವನ್ನು ಮಾಡುತ್ತಾರೆಯೋ ಅವರು ಕುಂಭೀಪಾಕ ನರಕದಲ್ಲಿ ಬೀಳುತ್ತಾರೆ. ಈ ವ್ರತವನ್ನು ಮಾಡದಿದ್ದರೂ ಆ ದಿನ ಉಪವಾಸವನ್ನು ಮಾತ್ರ ಮಾಡಿದವರು ಅತ್ಯಂತ ಫಲವನ್ನು ಹೊಂದುತ್ತಾರೆ. ವ್ರತವನ್ನು ಮಾಡಿ ಪ್ರತಿಮೆಯನ್ನು ಪೂಜಿಸಿ ಅದನ್ನು ದಾನ ಮಾಡತಕ್ಕವರ ಫಲವನ್ನು ವರ್ಣಿಸಲಾಗುವುದಿಲ್ಲವೆಂದು ಹೇಳಲು ಸುತೀಕ್ಷ್ಣರು ಕೇಳುತ್ತಾರೆ, ಎಲೈ ಮಹನೀಯನೇ, ಪ್ರಪಂಚದಲ್ಲಿ ಅನೇಕರು ದರಿದ್ರರಾಗಿಯೂ ಕೃಪಣರಾಗಿಯೂ ಇರುತ್ತಾರೆ. ಅವರು ಈ ವ್ರತವನ್ನು ಹೇಗೆ ಆಚರಿಸಬೇಕೆನ್ನಲು ಅಗಸ್ತ್ಯರು, ಎಲೈ ಋಷಿಯೇ, ದರಿದ್ರರಾದವರು ತಮ್ಮ ಶಕ್ತ್ಯಾನುಸಾರ ಈ ವ್ರತವನ್ನು ಮಾಡಬಹುದು. ಹೇಗೆಂದರೆ ಒಂದು ಫಲ ಅಥವಾ ಅರ್ಧ ಫಲದಿಂದಾಗಲಿ ಕಾಲು ಫಲದಿಂದಾಗಲಿ ಪ್ರತಿಮೆಯನ್ನು ಮಾಡಿಸಿ ನವಮಿ ದಿನ ಉಪವಾಸವನ್ನು ಮಾಡಿ ಆ ರಾತ್ರಿ ನೃತ್ಯ ಗೀತಾದಿಗಳಿಂದ ಜಾಗರಣೆಯನ್ನು ಆಚರಿಸಿ ಪುರಾಣ ಪಠಣೆಯನ್ನು ಮಾಡಬೇಕು. ಇದನ್ನು ತಿರಸ್ಕರಿಸತಕ್ಕವರು ರವರವಾದಿ ನರಕಕ್ಕೆ ಭಾಗಿಗಳಾಗುತ್ತಾರೆನ್ನಲು ಸುತೀಕ್ಷ್ಣ ಋಷಿಯು, ಎಲೈ ಮುನಿಯೇ, ಮೂಲ ಮಂತ್ರದಿಂದ 8 ಯಾಮಗಳಲ್ಲಿಯೂ ಪೂಜೆಯನ್ನು ಮಾಡುವ ಕ್ರಮವನ್ನು ದಯವಿಟ್ಟು ತಿಳಿಸಬೇಕೆನ್ನಲು ಎಲೈ ಋಷಿವರ್ಯನೇ ಕೇಳು. ಎಲ್ಲ ಮಂತ್ರಗಳಲ್ಲಿಯೂ ಷಡಕ್ಷರಿಯಾದ ರಾಮಮಂತ್ರವು ಮಹಾಶ್ರೇಷ್ಠವಾದುದು. ಈ ವಿಷಯವು ಸ್ಕಾಂದ ಪುರಾಣ ಮೋಕ್ಷಖಂಡದಲ್ಲಿ ರುದ್ರಗೀತೆಯ ಈಶ್ವರ ವಾಕ್ಯದಲ್ಲಿ ಇರುತ್ತದೆ. ಇದನ್ನೇ ನಾನು ತಾರಕ ಮಂತ್ರವೆಂದು ಎಲ್ಲರಿಗೂ ಉಪದೇಶಿಸುತ್ತೇನೆ. ಶ್ರೀರಾಮ ರಾಮ ರಾಮೇತಿ ಎಂಬುದೇ ತಾರಕವಾಗಿರುತ್ತದೆ. ಈ ಮಂತ್ರ ಸ್ಮರಣೆಯಿಂದಲೇ ಜಾನಕೀನಾಥನಾದ ಶ್ರೀರಾಮಚಂದ್ರನನ್ನು ಅರ್ಚಿಸಬೇಕು. ಈ ರೀತಿ 12 ವರ್ಷಗಳ ಕಾಲ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಆಚರಿಸತಕ್ಕವರಿಗೂ ರಾಮ ಮಂತ್ರವನ್ನು ಉಚ್ಚರಿಸತಕ್ಕವರಿಗೂ ಸಕಲ ಇಷ್ಟಾರ್ಥಗಳೂ ಕೈಗೂಡುತ್ತವೆ. ಅನಂತರದಲ್ಲಿ ವ್ರತ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದರು. ರಾಮಲೇಖನ ವಿಧಿ. ಕೈಲಾಸದಲ್ಲಿ ಪಾರ್ವತಿಯು ಈಶ್ವರನನ್ನು ಕುರಿತು, ನಾಥ, ರಾಮನಾಮದ ಪ್ರಭಾವವನ್ನು ಕೇಳಬೇಕೆಂದು ನನಗೆ ಬಹಳ ಅಪೇಕ್ಷೆಯಾಗಿರುವುದು. ಅದರ ವಿಚಾರವನ್ನು ಸಮಗ್ರವಾಗಿ ತಿಳಿಸಬೇಕೆನ್ನಲು ಈಶ್ವರನು ಹೇಳುತ್ತಾನೆ, ಎಲೈ ಪಾರ್ವತಿಯೇ ಕೇಳು, ರಾಮನಾಮಕ್ಕಿಂತಲೂ ಅಮೋಘವಾದುದು ಮತ್ತೊಂದಿಲ್ಲವು. ಅದನ್ನು ಯಾರು ಬರೆಯುವರೋ ಅವರು ಸಕಲ ಇಷ್ಟಾರ್ಥಗಳನ್ನೂ ಹೊಂದುವರು. ಸ್ಫುಟವಾದ ಅಕ್ಷರಗಳಾಗಿ 1 ಕೋಟಿಯವರೆಗೂ ಬರೆಯಬೇಕು. ಆರಂಭಿಸಿದ ದಿನದಿಂದ ಅಂತ್ಯದವರೆಗೂ ಬರೆದು ನಂತರ ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆಯನ್ನು ಮಾಡದಿದ್ದರೆ ಅದರ ಫಲವು ಇರುವುದಿಲ್ಲವೆನ್ನಲು ಪಾರ್ವತಿ ಉದ್ಯಾಪನೆಯ ಕ್ರಮವು ಹೇಗೆಂದು ಕೇಳಲು, ಎಲೈ ಪಾರ್ವತಿಯೇ ಹೇಳುತ್ತೇನೆ ಕೇಳು. ಬಂಗಾರದಿಂದ ಸೀತಾಲಕ್ಷ್ಮಣ ಸಮೇತನಾದ ಶ್ರೀರಾಮಚಂದ್ರನ ವಿಗ್ರಹವನ್ನು ಮಾಡಿಸಬೇಕು. ಅದರಲ್ಲಿ ಹನುಮಂತನೂ ಸಹ ಇರಬೇಕು.
ಈ ವಿಗ್ರಹವನ್ನು ಮಾಡಿಸುವುದರಲ್ಲಿ ಯಾವ ವಿಧವಾದ ದ್ರವ್ಯಲೋಪವನ್ನು ಮಾಡಬಾರದು. ಹೀಗೆ ಮಾಡಿಸಿದ ವಿಗ್ರಹಗಳನ್ನು ಬಿಳಿಯ ವಸ್ತ್ರಗಳಿಂದ ಅಲಂಕರಿಸಿ ಅಕ್ಕಿಯ ರಾಶಿಯ ಮೇಲೆ ಅದನ್ನು ಇಟ್ಟು ಮನೆಯಲ್ಲಿ ಶುಚಿಯಾದ ಪ್ರದೇಶದಲ್ಲಿ ಗೋಮಯದಿಂದ ಸಾರಿಸಿ ರಂಗವಲ್ಲಿಯಿಂದ ಅಲಂಕರಿಸಿ ಅಲ್ಲಿ 8 ಹರವಿಗಳನ್ನು ಇಟ್ಟು ಮಧ್ಯದಲ್ಲಿ ಒಂದು ಕುಂಭವನ್ನು ಇಡಬೇಕು. ಆ ಕುಂಭದಲ್ಲಿ ಗಂಗಾಜಲವು ಪಂಚಪಲ್ವಗಳು ಇರಬೇಕು. 8 ತೆಂಗಿನಕಾಯಿಗಳನ್ನು ಆ ಕುಂಭಗಳ ಮೇಲೆ ಇಡಬೇಕು. ವೇದಶಾಸ್ತ್ರ ವಿಶಾರದರಾಗಿರುವ ಬ್ರಾಹ್ಮಣರನ್ನು ಆಚಾರ್ಯರನ್ನಾಗಿಯೂ ಋತ್ವಿಜರನ್ನಾಗಿಯೂ ನಿಯಮಿಸಬೇಕು. ಆದಿಯಲ್ಲಿ ಗಣನಾಯಕನ ಪೂಜೆಯನ್ನು ಮಾಡಿ ಪುಣ್ಯಾಹ ವಾಚನವನ್ನು ಮಾಡಬೇಕು. ತನ್ನ ಶಾಖೆಯಲ್ಲಿ ಅಗ್ನಿ ಪ್ರತಿಷ್ಠಾಪನೆಯನ್ನು ಮಾಡಿ ವಿಷ್ಣು ಸೂಕ್ತದಿಂದಲೂ ಮೂಲ ಮಂತ್ರದಿಂದಲೂ ಆಹುತಿಗಳನ್ನು ಕೊಡುತ್ತಾ ಅಗ್ನಿಯನ್ನು ಪ್ರಜ್ವಲಿಸಬೇಕು. ನವಗ್ರಹಗಳಿಗೂ ದಿಕ್ಪಾಲಕರಿಗೂ ಹೋಮವನ್ನು ಮಾಡಬೇಕು. ಹೋಮಾಂತ್ಯದಲ್ಲಿ ರಾಮಚಂದ್ರಾದಿ ದೇವತೆಗಳಿಗೆ ಪೂಜೆಯನ್ನು ಮಾಡಬೇಕು. ಇಷ್ಟೆಲ್ಲ ಆದ ತರುವಾಯ ಆಚಾರ್ಯರಿಗೆ ತಾನು ಪೂಜೆಗಾಗಿ ಇಟ್ಟಿರುವ ಪ್ರತಿಮೆಯನ್ನು ದಾನವಾಗಿ ಕೊಟ್ಟು ಉಳಿದ ಬ್ರಾಹ್ಮಣರಿಗೂ ಋತ್ವಿಜರಿಗೂ ದಶದಾನಗಳನ್ನು ಮಾಡಿ 1000 ಮಂದಿ ಬ್ರಾಹ್ಮಣರಿಗಾಗಲಿ ಯತ್ನವಿಲ್ಲದಿದ್ದಲ್ಲಿ 100 ಜನರಿಗಾಗಲಿ ಸಂತರ್ಪಣೆಯನ್ನು ಮಾಡಿ ಬ್ರಾಹ್ಮಣರಿಗೆ ತನ್ನಲ್ಲಿರುವ ಅಪೇಕ್ಷಿತ ದ್ರವ್ಯವನ್ನು ಹಿಂದೆಗೆಯದೆ ಕೊಟ್ಟು ಉಮಾಮಹೇಶ್ವರನ ಪೂಜೆಯನ್ನು ಮಾಡಬೇಕು. ಇದರಿಂದ ಅಶ್ವಮೇಧ ಸಹಸ್ರಗಳನ್ನು ವಾಜಪೇಯ ಶತಗಳನ್ನು ಮಾಡಿದ ಫಲವುಂಟಾಗುತ್ತದೆ. ಅದನ್ನು ಹೆಂಗಸರಾಗಲಿ ಗಂಡಸರಾಗಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರೆಂಬ 4 ವರ್ಗದವರೂ ಮಾಡಬಹುದು ಎಂದು ಹೇಳಿದನು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಉಮಾಮಹೇಶ್ವರ ಸಂವಾದದಲ್ಲಿ ರಾಮಕೋಟಿ ಲೇಖನ ವ್ರತ ಉದ್ಯಾಪನೆಯ ವಿಧಿಯು ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು.